ಕ್ರಿಸ್ತನಲ್ಲಿ ಪ್ರಿಯರೇ, ನಿಮಗೆ ಒಂದು ವಾಕ್ಯಗಳು ನಾನು ಯಾವ್ದು ಹೇಳಲಿಕ್ಕೆ ಬರ್ತಾ ಇದ್ದೀನಿ ಇವತ್ತು ಕೇಳಿದ್ರೆ, ಇತ್ತೀಚೆಗೆ ಅನೇಕ ತರದ ಸೇವೆಗಳು ನಾವು ನೋಡ್ತಾ ಇದ್ದೀವಿ. ಇದು ಜಸ್ಟ್ ನಮ್ಮ ತಿಳುವಳಿಕೆಗೆ ಈ ವಾಕ್ಯಗಳನ್ನು ಹೇಳ್ತಾ ಇದ್ದೀನಿ. ನಾವು ಯಾವುದರ ಹಿಂದೆ ಹೋಗ್ತಾ ಇದೀವಿ ಅಂತ ನೋಡಿದ್ರೆ, ಈ ಇತ್ತೀಚೆಗೆ ಇರುವಂತ ಒಂದು ಆ, ಸಭೆಗಳು, ದಯಮಾಡಿ ಹೇಳ್ತೀನಿ, ಇಂಥ ಸಭೆಗಳಿಂದ ನೀವು ದೂರ ಇರಿ. ಯಾಕಂದ್ರೆ ಅವರು ನರಕಕ್ಕೆ ಹೋಗೋದಲ್ಲದೆ ನಮ್ಮನ್ನು ಕೂಡ ನರಕಕ್ಕೆ ಕರ್ಕೊಂಡು ಹೋಗುವಂತ ಕಾರ್ಯಗಳು ನಡೀತಾ ಇದೆ. ಆ ದುಡ್ಡಿನ ವಿಷಯದಲ್ಲಿ ಮತ್ತೆ ಕಾರು, ಬಂಗ್ಲೆ ಇದು ಕೊಡ್ತಾರೆ ದೇವ್ರು, ಅದು ಕೊಡ್ತಾರೆ ಅಂತ ದಯಮಾಡಿ ನೀವು ವಾಕ್ಯಗಳನ್ನು ಓದಿ. ಇದು ಕ್ರಿಸ್ತನಲ್ಲಿ ಇದ್ರೆ ಮಾತ್ರ ಅಲ್ಲ, ನಮಗಿದು ಸಾಮಾನ್ಯವಾದಂತ ಆಶೀರ್ವಾದ. ಇದು ದೇವರ ಚಿತ್ತ ಇದ್ರೆ ನಮ್ಗೆ ಸಿಕ್ಕೇ ಸಿಗುತ್ತೆ. ಇದಕ್ಕೋಸ್ಕರ ನಾವು ಸಭೆಗಳಿಗೆ ಹೋಗ್ಬೇಕಾಗಿಲ್ಲ, ಆತನ ಆತನಲ್ಲಿ ಪ್ರಾರ್ಥನೆ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ಅನ್ಯ ಜನರನ್ನು ನೋಡುವಾಗ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ಸಂಪಾದನೆ ಮಾಡಿರೋರು ಇದ್ದಾರೆ. ಸೊ ಹಾಗಾಗಿ ಆ, ಹಣದ ಆಸೆಯಿಂದ ಸಭೆಗಳಿಗೆ ಹೋಗ್ಬೇಡಿ. ಇನ್ನೂ ಒಂದ್ ಸ್ವಲ್ಪ ಮುಂದೆ ಹೋಗೋದಾದ್ರೆ, ಇತ್ತೀಚೆಗೆ ನಮ್ಮಲ್ಲಿ ಯಾರೋ ಒಬ್ರು, ನಮ್ಮವರೊಬ್ರು ಕೇಳಿದ್ರು ನನ್ಗೆ, ಬ್ರದರ್ ಈ ತರ ಒಂದು ವಾಕ್ಯ ಕೇಳಿದೆ ನಾನು, ಇದು ರೈಟಾ ರಾಂಗ ಅಂತ ಗೊತ್ತಿಲ್ಲ ಅಂತ. ಸರಿ, ವಿಷಯ ಏನು ಅಂತ ಕೇಳಿದಾಗ ಒಬ್ರು ಹೇಳ್ತಾರೆ ಅಂದ್ರೆ, ಪವಿತ್ರಾತ್ಮನು ನನ್ನೊಳಗಿರೋದ್ರಿಂದ, ನನ್ ಆತನಿಗೆ ಯಾವುದೇ ಸ್ವರೂಪ ಅಥವಾ ರೂಪ ಇಲ್ಲದೆ ಇರೋದ್ರಿಂದ ನಾನೇ ಆ, ನನ್ನ ರೂಪವನ್ನೇ ಆತನು ಧರಿಸ್ಕೊಂಡಿದ್ದಾನೆ ಅಂತ. ಇನ್ನೂ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಇನ್ನೂ ಒಬ್ರು ಹೇಳೋದೇನಂತ ಹೇಳಿದ್ರೆ, ಆ ನೀವ್ ಯಾರು ಪವಿತ್ರಾತ್ಮನನ್ನು ನೋಡಿಲ್ಲ, ಹಾಗಾಗಿ ನನ್ನೊಳಗಿರುವ ಪವಿತ್ರಾತ್ಮನನ್ನು ತೋರಿಸ್ತೀನಿ, ನನ್ನನ್ನು ನೋಡಿದ್ರೆ ನಾನೇ ಪವಿತ್ರಾತ್ಮನು ಅಂತ ಹೇಳ್ತಾ ಇದ್ದಾರೆ. ಸೊ ಈ ತರ ಹೇಳಿದ್ರಂತೆ. ಅದಕ್ಕೆ ಅವರು ನನ್ನ ಕೇಳಿದಾಗ ನಾನು ಹೇಳಿದೆ, ಯಾರು ಇವ ತರ ಹೇಳಿದವರು ಅಂತ. ಇಲ್ಲ, ನಾನು ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ಈ ತರ ಇತ್ತು, ಇಬ್ರು ಈ ತರ ಮೆಸೇಜ್ ಅನ್ನ ಕೊಟ್ರು ಅಂತ. ಸೊ ಅದಕ್ಕೆ ದಯಮಾಡಿ ಇಂಥ ವಿಷಯಗಳು ನಮಗೆ ನಮ್ಮ ಹತ್ರ ಬರುವಾಗ ನಾವು ವಾಕ್ಯದಲ್ಲಿ ಕರೆಕ್ಟ್ ಆಗಿ ಬೆಳೆದಿದ್ರೆ ಇದನ್ನ ನಾವು ವಿರೋಧಿಸ್ತೀವಿ, ಮತ್ತೆ ಇದರಿಂದ ನಾವು ದೂರ ಇರ್ತೀವಿ. ನಾವು ಈ ವಾಕ್ಯಗಳು ನೋಡ್ತೀವಿ. ಈಗ ವಾಕ್ಯಗಳನ್ನ ನಾನು ಓದ್ತಾ ಹೋಗ್ತೀನಿ, ಸಾಧ್ಯವಾದ್ರೆ ನೀವು ಇದನ್ನ ಬರ್ದಿಟ್ಕೊಳ್ಳಿ. ಈ ವಾಕ್ಯ ಗೊತ್ತಿದ್ರೆ ನಮ್ಮನ್ನ ಯಾರು ಯಾಮರ್ಸಕ್ ಸಾಧ್ಯ ಇಲ್ಲ, ಮೋಸಗೊಳಿಸಕ್ ಸಾಧ್ಯ ಇಲ್ಲ. ಹಾಗಾಗಿ ವಾಕ್ಯಗಳನ್ನ ನೆನ್ಪಿಟ್ಕೊಳ್ಳಿ. ಆದಿಕಾಂಡದಿಂದ ನಾವು ವಾಕ್ಯಗಳನ್ನ ನೋಡುವಾಗ ಕೆಲವೊಂದು ವಾಕ್ಯಗಳನ್ನ ನಾನೇ ಓದ್ತೀನಿ. ಇದು ನನ್ನ ಮೊಬೈಲ್ ಅಲ್ಲಿ ಇರುವಂತಹ ಆಪ್ ಇಂದ ಈ ಬೈಬಲ್ ಇರೋದು. ಇದರಲ್ಲಿ ಸ್ವಲ್ಪ ಆ, ವ್ಯತ್ಯಾಸವಾಗಿರುತ್ತೆ, ಇದು ಭಾಷಾಂತರ ಬೇರೆ ತರ ಇರುತ್ತೆ. ಸೊ ಹಾಗಾಗಿ ನಿಮ್ ಬೈಬಲ್ಗೂ ಇಲ್ಲಿರೋ ವಾಕ್ಯಕ್ಕೂ ಆ ವ್ಯತ್ಯಾಸ ಇರೋದ್ರಿಂದ ಬರವಣಿಗೆ, ಆ, ದಯಮಾಡಿ ನೀವು ಇದನ್ನ ಆಮೇಲೆ ನಿಮ್ಮ ಬೈಬಲ್ ಅಲ್ಲಿ ಓದ್ಕೊಳ್ಳಿ. ಬೇರೆ ಯಾರಾದ್ರೂ ಈ ತರ ಹೇಳಿದ್ರು ಕೂಡ ನೀವು ಇದನ್ನ ವಿರೋಧಿಸಿ.
ಆ ಆದಿಕಾಂಡ ಒಂದನೇ ಅಧ್ಯಾಯದ ಇಪ್ಪತ್ತಾರನೇ ವಚನದಲ್ಲಿ ನೋಡುವಾಗ, ಬಳಿಕ ದೇವರು ಈಗ ನಾವು ಮನುಷ್ಯನನ್ನು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ನಿರ್ಮಿಸೋಣ. ಅಂದ್ರೆ ಇಲ್ಲಿ ಎರಡು ಕಾರ್ಯವನ್ನು ನೋಡ್ತೀವಿ. ಮನುಷ್ಯನು ನಮ್ಮ ಸ್ವರೂಪದಲ್ಲಿ, ಸ್ವರೂಪ ಬೇರೆ ರೂಪ ಬೇರೆ, ಹೋಲಿಕೆಗೆ ಸರಿಯಾಗಿ ನಿರ್ಮಿಸೋಣ, ಸ್ವರೂಪದಲ್ಲಿ ಮತ್ತೆ ಹೋಲಿಕೆಗೆ. ಸೊ ಇಲ್ಲಿ ವಾಕ್ಯವನ್ನು ನೋಡುವಾಗ ನನ್ನ ಅನಿಸಿಕೆ ಪ್ರಕಾರ ಸ್ವರೂಪ ಅನ್ನೋದು ನಮ್ಮ ಗುಣಗಳು, ದೇವರ ಗುಣಗಳು. ಹೋಲಿಕೆ ಅಂದ್ರೆ ಆ ತರನೇ ಇರೋದು. ಈಗ ಯಾವ್ದಾದ್ರು ಒಂದ್ ಮಗು ಹುಟ್ಟಿದ್ರೆ, ಸಾಮಾನ್ಯ ಈಗ ಮಗು ನೋಡ್ತಾ ಇದ್ದಂಗೆ ಅವ್ರ ಅಮ್ಮನ್ ತರನೇ ಇದಾನಲ್ಲ, ಅವ್ರ ಅಪ್ಪನ್ ತರನೇ ಇದಾನಲ್ಲ, ಹೋಲಿಕೆ, ಅವ್ರ ಅಜ್ಜಿ ತರನೇ ಇದಾನಲ್ಲ, ಈ ತರ ಹೋಲಿಕೆಗಳನ್ನ ನಾವು ಮಾಡ್ತೀವಿ. ದೇವರು ತನ್ನ ಹೋಲಿಕೆಗೆ ನಮ್ಮನ್ನು ಉಂಟು ಮಾಡಿದ್ರು, ಆತನ ಗುಣಗಳನ್ನ ನಮ್ಮಲ್ಲಿಟ್ರು. ಸೊ ಈಗ ನಾವು ನೋಡುವಂತ ವಾಕ್ಯಗಳೇನಂದ್ರೆ, ಅನೇಕರು ಹೇಳ್ತಾರಲ್ವಾ, ನಾನು ನನ್ನಲ್ಲಿ ದೇವ ದೇವರಾತ್ಮನ ಇರೋದ್ರಿಂದ ನಾನೇ ದೇವರಾತ್ಮನು ಅಂತ, ಅದು ಸುಳ್ಳು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಪೌಲನು ಹೇಳ್ತಾನೆ, ಇನ್ನು ಜೀವಿಸುವುದು ನಾನಲ್ಲ, ನನ್ನೊಳಗೆ ಯೇಸು ಕ್ರಿಸ್ತನು ಎಂಬುದಾಗಿ. ನನ್ನೊಳಗೆ ಯೇಸು ಕ್ರಿಸ್ತನು ಜೀವಿಸ್ತಾ ಇದ್ದಾನೆ ಅಂದ ಮಾತ್ರಕ್ಕೆ ನಾನು ಜೀಸಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಬರುತ್ತೆ ನೆಕ್ಸ್ಟ್ ಟೈಮ್. ನೀವು ಇದನ್ನ ಯಾವಾಗ ನಂಬ್ತಿರೋ, ನೆಕ್ಸ್ಟ್ ಟೈಮ್ ನೀವು ಯೇಸು ನೋಡಿಲ್ಲಲ್ಲ, ನನ್ನೊಳಗೆ ಯೇಸು ಜೀವಿಸ್ತಾ ಇರೋದ್ರಿಂದ ನಾನೇ ಯೇಸು ಅಂತ ಬರುತ್ತೆ. ಸೊ ಈ ತರವಾದ ಒಂದು ಸುಳ್ಳಾದ ಬೋಧನೆಗಳಿಂದ ದೂರ ಇರಿ. ದೇವರು ನಾವು ಇಲ್ಲಿ ವಾಕ್ಯಗಳು ನೋಡುವಾಗ ಆ ಇಂಗ್ಲಿಷ್ ಅಲ್ಲಿ ಈ ವಾಕ್ಯ ಇಲ್ಲ, ಮನುಷ್ಯನನ್ನು ನಮ್ಮ ಸ್ವರೂಪದಲ್ಲಿ ಅಂದ್ರೆ ನಮ್ಮ ಅಂತ ಹೇಳಿದ್ರೆ ಇಲ್ಲಿ ತ್ರಿನಿಟಿ ಬರುತ್ತೆ. ನಮ್ಮ ಅನ್ನೋದು ಈಗ ನಾನು ಒಬ್ರು ಇದ್ರೆ ಬಾ ಅಂತ ಹೇಳ್ತೀವಿ, ನನಗಿಂತ ಇನ್ನು ಇಬ್ರು ಇದ್ರೆ, ಒಬ್ರಿಗಿಂತ ಒಬ್ಬ ಎಕ್ಸ್ಟ್ರಾ ಇದ್ರೆ ಬನ್ನಿ ಅಂತ ಕರಿತೀವಿ. ಇಲ್ಲಿ ಗೌರವಯುತವಾದಂತ ವಾಕ್ಯ ನೋಡುವಾಗ ಆ ಇದು ಬಂದು ಆ ತ್ರಿನಿಟಿ, ಇವ್ರಿಗೆ ಯಾವುದೇ ರೂಪ ಇಲ್ಲ. ದೇವರು ಆ ಯೋಹಾನ ಬರೆದ ಸುವಾರ್ತದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಆ ದೇವರು ಆತ್ಮ ಸ್ವರೂಪನು, ಆತನನ್ನು ಸತ್ಯದಲ್ಲಿಯೂ ಆತ್ಮದಲ್ಲಿಯೂ ಆರಾಧಿಸಿ ಅಂತ. ಸೊ ದೇವರಿಗೆ ಯಾವುದೇ ಸ್ವರೂಪ ಇಲ್ಲ. ನಮ್ಮಲ್ಲಿ ಇದೊಂದು ಪ್ರಾರಂಭ ಆಗ್ಬಿಟ್ಟಿದೆ, ನಾನೇ ಆತನ ಸ್ವರೂಪ, ನನ್ನ ಸ್ವರೂಪನೇ ಅವ್ರಿಗೆ ಇರೋದು ಅಂತ. ಸ್ವರೂಪ ಅಲ್ಲ, ಗುಣಗಳಿರ್ಬೇಕು, ರೂಪ ಬೇರೆ ಸ್ವರೂಪ ಬೇರೆ. ಸೊ ಹಾಗಾಗಿ ಈ ತರ ಹೇಳಿ ಹೇಳಿನೇ ನಮ್ ದೇಶದಲ್ಲಿ ಮುನ್ನೂರ ಅರವತ್ತಾರು ಕೋಟಿ ದೇವರುಗಳನ್ನ ಸೃಷ್ಟಿ ಮಾಡಿದ್ರೆ, ಇಲ್ಲಿ ಈ ಬರ್ದಿರುವಂತ ಚಿತ್ರಗಳಿರುವಂತ ಯಾವ ದೇವರುಗಳು ಕೂಡ ಇಲ್ವೇ ಇಲ್ಲ, ಅವಕ್ಕೂ ಕೂಡ ಯಾವ್ದು ರೂಪ ಇಲ್ಲ. ದೇವರು ಅಂತ ಹೇಳೋ ಪದಕ್ಕೆ ದೇಹ ಅಂದ್ರೆ ದೇಹ ಅಂದರೆ ದೇಹ, ಆ ವಾ ಅಂದ್ರೆ ವರ್ಣ, ರು ಅಂದ್ರೆ ರೂಪ. ದೇಹ ವರ್ಣ ರೂಪ ಇಲ್ದೇ ಇರೋನಿಗೆ ದೇವರು ಅಂತ ಹೇಳ್ತಾರೆ. ಇವ್ರ ಹೆಂಗೆ ನಾನೇ ಹೋಲಿ ಸ್ಪಿರಿಟ್ ಅಥವಾ ನಾನೇ ಕ್ರಿಸ್ತನು ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ ಅಂತ ಗೊತ್ತಿಲ್ಲ. ಸೊ ಇದನ್ನ ನಾವು ವಾಕ್ಯಗಳು ನೋಡುವಾಗ ಆದಿಕಾಂಡ ಐದನೇ ಅಧ್ಯಾಯ ಒಂದನೇ ವಚನದಲ್ಲಿ ನೋಡ್ತೀವಿ. ಇದು ಆದಾಮನ ಕುಟುಂಬ ಚರಿತ್ರೆ. ದೇವರು ಮನುಷ್ಯನನ್ನು ತನ್ನ ಹೋಲಿಕೆಗೆ ಸರಿಯಾಗಿ ಸೃಷ್ಟಿ ಮಾಡಿದನು. ಅಲ್ಲಿ ಸ್ವರೂಪ ಹೋಗ್ಬಿಡ್ತು. ಯಾವಾಗ ಆ ದೇವರ ಒಂದು ವಿರುದ್ಧವಾಗಿ ಇವರು ಪಾಪ ಮಾಡಿದ್ರು, ಆ ಸ್ವರೂಪ ಅನ್ನೋದು ಇಲ್ಲಿ ಬಂದಿಲ್ಲ. ಸ್ವರೂಪ ಅಂದ್ರೆ ನನ್ನ ಅನಿಸಿಕೆ ಪ್ರಕಾರ ಗುಣಗಳು, ಆತ್ಮಿಕವಾದ ಜೀವಿತ, ದೇವರೊಟ್ಟಿಗಿದ್ದ ಸಂಬಂಧ ಅಲ್ಲಿ ಕಳ್ಕೊಂಡ್ಬಿಟ್ರು. ಇಲ್ಲಿ ಬರೀ ಮನುಷ್ಯನನ್ನು ತನ್ನ ಹೋಲಿಕೆಗೆ ಸರಿಯಾಗಿ ಮಾಡಿದನು. ಹೋಲಿಕೆ ಅಂದ್ರೆ ಇಂಗ್ಲಿಷ್ ಅಲ್ಲಿ ಲೈಕ್ ಹಿಮ್ ಅಂದ್ರೆ ನನ್ನ ಹಾಗೆ ಅಂತ ಆ ವಾಕ್ಯ ಹೇಳುತ್ತೆ. ಸೊ ಇನ್ನೊಂದು ವಾಕ್ಯ ನಾವು ನೋಡುವಾಗ ಆದಿಕಾಂಡ ಐದನೇ ಅಧ್ಯಾಯ ಮೂರನೇ ವಚನದಲ್ಲಿ ನೋಡುವಾಗ, ಆದಾಮನು ನೂರು ಮೂವತ್ತು ವರ್ಷದವನಾದಾಗ ಮತ್ತೊಬ್ಬ ಮಗನನ್ನು ಪಡೆದನು. ಆ ಮಗನು ರೂಪದಲ್ಲಿ ಆದಾಮನಂತಿದ್ದನು. ರೂಪದಲ್ಲಿ ಅಂತ ಬಂತಿಲ್ಲಿ, ಇಲ್ಲಿ ಸ್ವರೂಪ ಇಲ್ಲ, ರೂಪದಲ್ಲಿ. ಆಗ ಮನುಷ್ಯ ತನ್ನ ರೂಪವನ್ನ ಅವನು ಅಂದ್ರೆ ರೂಪ ಅಂದ್ರೆ ಹೆಂಗೆ ಅಂದ್ರೆ ನನ್ನ ಬಣ್ಣ ಇರ್ಬೋದು, ನನ್ನ ಮೂಗು, ಕಣ್ಣು, ಇದ್ರ ಬಗ್ಗೆ ನಾವು ವರ್ಣನೆ ಮಾಡುವಾಗ, ರೂಪದ ಬಗ್ಗೆ ವರ್ಣನೆ ಮಾಡುವಾಗ ಇದನ್ನ ಹೇಳ್ತಾರೆ. ಸೊ ಹಾಗಾಗಿ ನಾನ್ ನಿಮಗೆ ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಯಾವ ರೂಪದಲ್ಲಿ ಇದೀವೋ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಯಾವ ಕ್ರಿಯೆಗಳಲ್ಲಿ ಇದೀವಿ, ನಾವು ಯಾವ ರೀತಿಯಲ್ಲಿ ದೇವರ ಆತ್ಮನನ್ನು ಹೊಂದ್ಕೊಂಡು ಯಾವ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ನಮ್ಮ ಸಾಕ್ಷಿ ಏನು. ಸೊ ಹೀಗೆ ಆ ಸ್ವರೂಪ ಹೋಗ್ಬಿಡ್ತು, ಮನುಷ್ಯನಲ್ಲಿ ಇದ್ದಂತ ರೂಪ, ಆ ಮನುಷ್ಯ ರೂಪವನ್ನೇ ನಾವು ಬರೀ ಆ ಆತ್ಮೀಕವಾದ ಜೀವಿತ, ದೇವರೊಟ್ಟಿಗೆ ಸಂಬಂಧವನ್ನು ಕಳ್ಕೊಂಡು ನಮ್ಮಲ್ಲಿ ಇರೋ ರೂಪ ಅದು. ನಾವು ಹಾಗೆ ನೋಡುವಾಗ ನಾವು ರೂಪ ಅಂತ ನೋಡೋದಾದ್ರೆ ಆ ಯೇಸು ಕ್ರಿಸ್ತನಿಗೆ ಒಂದು ರೂಪ ಇತ್ತು. ಆತನು ಹ್ಮ್ ಯಾವುದೇ ರೂಪ ಇಲ್ಲದೆ ಇರೋದ್ರಿಂದ ಮನುಷ್ಯನಾಗಿ ಬಂದನು. ಆತನು ಯಾಕೆ ಮನುಷ್ಯನಾಗಿ ಬಂದನು ಅನ್ನೋದಕ್ಕೆ ಬೇರೆ ಟಾಪಿಕ್ ಇದೆ, ಹಾಗಾಗಿ ಅದನ್ನ ಬೇರೆ ದಿನ ನೋಡೋಣ. ಈಗ ಸಮಯ ಬಹಳ ಕಡಿಮೆ ಇರೋದ್ರಿಂದ ಆ ಮಾರ್ಕನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಎರಡನೇ ವಚನದಲ್ಲಿ ನಾವು ನೋಡುವಾಗ, ಆರು ದಿನಗಳ ನಂತರ ಪೇತ್ರ, ಯಾಕೋಬ ಮತ್ತು ಯೋಹಾನರನ್ನು ಕರ್ಕೊಂಡು ಯೇಸು ಎತ್ತರವಾದ ಬೆಟ್ಟದ ಮೇಲೆ ಹೋದನು. ಅಲ್ಲಿ ಅವರು ಮಾತ್ರ ಇದ್ದರು. ಈ ಶಿಷ್ಯರು ಯೇಸು ಯೇಸುವನ್ನು ನೋಡುತ್ತಿರಲು ಇದ್ದಕ್ಕಿದ್ದಂತೆ ಆತನ ರೂಪವು ರೂಪಾಂತರವು ಹೊಂದಿದನು. ರೂಪಾಂತರ ಅಂದ್ರೆ ಆತನ ದೈವಿಕವಾದ ಆ ಒಂದು ರೂಪವನ್ನು ತೋರಿಸಿರ್ಬೇಕು. ಆಲ್ರೆಡಿ ಆತನು ದೈವಿಕವಾಗಿ ಇದ್ದಂತವನು. ಸೊ ರೂಪ ಅಲ್ಲಿ ಬದಲಾಗುತ್ತೆ. ಸೊ ನಾವು ಪ್ರಕಟಣೆಯಲ್ಲಿ ಒಂದು ಹದಿನೇಳಲ್ಲಿ ಇರ್ಬೇಕು. ನಾವು ಆ ವಾಕ್ಯಗಳನ್ನು ನೋಡುವಾಗ ಯೋಹಾನನು ಆತನು ನೋಡಿದ ತಕ್ಷಣ ಸತ್ತವನಾಗಿ ಬಿದ್ದನು. ಅಂದ್ರೆ ಆತನ ವರ್ಣನೆ ಮಾಡ್ತಾನೆ, ಆತನು ಯೇಸು ಕ್ರಿಸ್ತನು ಹೇಗಿದ್ದಾನೆ ಅಂತ. ಹಾಗಾಗಿ ನಾವು ಯೇಸು ಕ್ರಿಸ್ತನ ರೂಪ ಅಲ್ಲ, ಆತನ ಗುಣ ಗುಣಗಳನ್ನ ನಾವು ಆ ಒಂದು ಅಳವಡಿಸ್ಕೊಂಡಿರ್ಬೇಕು. ಆಮೇಲೆ ಲೂಕನ ಬರೆದ ಸುವಾರ್ತೆ, ಅದೇ ಯೇಸು ಕ್ರಿಸ್ತನ ಬಗ್ಗೆ ಹೇಳುವಂತ ಮಾತು, ಒಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ. ಯೇಸು ಪ್ರಾರ್ಥಿಸುತ್ತಿದ್ದಾಗ ಆತನ ಮುಖವು ರೂಪಾಂತರವಾಯಿತು, ಆತನ ಬಟ್ಟೆಗಳು ಬೆಳ್ಳಿಗೆ ಹೊಳೆಯತೊಡಗಿದವು. ಇಲ್ಲಿ ರೂಪಾಂತರ, ರೂಪ ಬದಲಾಯಿತು, ಆಮೇಲೆ ರೂಪಾಂತರ ಆಯ್ತು. ಇನ್ನೂ ಒಂದು ವಾಕ್ಯ ನಾವು ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಎರಡನೇ ವಚನದಲ್ಲಿ, ಈ ಶಿಷ್ಯರ ಕಣ್ಣೆದುರಿನಲ್ಲಿ ಆತನು ರೂಪಾಂತರ ಹೊಂದಿದನು, ಆತನ ಮುಖವು ಸೂರ್ಯನಂತೆ ಪ್ರಕಾಶವಾಯಿತು, ಆತನ ಉಡುಪುಗಳು ಬೆಳಕಿನಂತೆ ಬೆಳಕಿನಂತೆ ಬೆಳ್ಳಗಾದವು. ಇದು ನಿಮ್ಮ ಬೈಬಲ್ ಬೈಬಲ್ ಅಲ್ಲಿ ಬೇರೆ ತರ ಇರುತ್ತೆ. ಅಂದ್ರೆ ಆ ಬೇರೆ ಬದಲಾಯ್ತು, ರೂಪಾಂತರ ಆಯ್ತು, ಆ, ಬೇರೆ ಮುಖಭಾವವುಳ್ಳವನಾದನು, ಈ ತರ ಇದೆ ಬೈ ಸತ್ಯವೇದದಲ್ಲಿ. ನಿಮ್ಮ ಸತ್ಯವೇದದಲ್ಲಿ ಓದುವಾಗ ನಾನ್ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಯಾರೇ ಮಾತುಗಳನ್ನ ಹೇಳಿದ್ರು ನಾನೇ ಹೋಲಿಸ್ಬಿಟ್ಟು ನಾನೇ ಇಲ್ಲಿ ಆತನ ಮುಖಭಾವವು ಸೂರ್ಯನಂತೆ ಪ್ರಕಾಶವಾಯಿತು. ಎಚ್ಚರಿಕೆಯಾಗಿರಿ, ಎಲ್ಲಾ ರೀತಿಯಲ್ಲೂ ನಿಮ್ಮನ್ನು ವಂಚಿಸುವುದಕ್ಕೆ ಸೈತಾನನು ಆ ಈ ತರ ಸೇವಕರುಗಳನ್ನು ಉಪಯೋಗ ಮಾಡಿಕೊಂಡು ನೀವು ಆ ಸಭೆಗಳಿಗೆ ಹೋಗ್ತಾ ಇದ್ರೆ, ಒಂದು ವೇಳೆ ಅಂತವರ ಸವಾಸದಲ್ಲಿದ್ರೆ ದಯಮಾಡಿ ದೂರ ಇರಿ. ಎಲ್ಲಿ ಒಳ್ಳೆ ವಾಕ್ಯಗಳನ್ನು ಹೇಳ್ತಾರೋ, ಎಲ್ಲಿ ನಿಮಗೆ ವಾಕ್ಯದ ಮೂಲಕವಾಗಿ ಸಮಾಧಾನ ಸಿಗುತ್ತೋ ಅಂತ ಕಡೆ ಹೋಗಿ. ಯಾಕಂದ್ರೆ ಇಲ್ಲೆಲ್ಲ ಇಂಥ ಇಂಥ ಸ್ಥಳಗಳಲ್ಲಿ ಇದೊಂದೇ ಮಾತ್ರ ಅಲ್ಲ, ನಾನು ಮೊದ್ಲೇ ಹೇಳ್ದಾಗೆ ನಿಮ್ಗೆ ಕಾರ್ ಕೊಡ್ತಾರೆ, ಬಂಗ್ಲೆ ಕೊಡ್ತಾರೆ, ಅದ್ ಕೊಡ್ತಾರೆ, ಇದ್ ಕೊಡ್ತಾರೆ, ನಿಮ್ಮ ಅಕೌಂಟ್ ಅಲ್ಲಿ ದುಡ್ಡು ಬರುತ್ತೆ ಅಂತ ಈ ತರ ಎಲ್ಲ ಹೇಳಿ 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 ಜನಗಳಿಗೆ ಆಸೆ ಹುಟ್ಟಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂತ ಸಭೆಗಳಿಂದ ದೂರ ಇರಿ. ಅವ್ರು ಹೆಂಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಅಕೌಂಟಿಗೆ ದುಡ್ಡು ಬರೋದು, ಆ ದೇವರು ಎರಡು ಐದು ರೊಟ್ಟಿ ಎರಡು ಮೀನ್ನ ಐದು ಸಾವಿರ ಜನಕ್ಕೆ ಕೊಟ್ನಲ್ವಾ, ಹೆಂಗೆ ಅದು? ಅದೇ ತರ ಅದ್ ಆ ತರ ಬರಲ್ಲ. ರೊಟ್ಟಿಗೆ ಯಾವ ತಾಯಿನೂ ಕೂಡ ಮೊದಲನೇ ಮಗನಿಗೆ ಎರಡು ರೊಟ್ಟಿ ಅಂತ ಹೇಳಿ ನಂಬರ್ ಇಡಲ್ಲ. ಆಮೇಲೆ ಮೂರನೇ ಮಗನಿಗೆ, ಎರಡನೇ ಮಗನಿಗೆ ಆ, ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು ರೊಟ್ಟಿ ಇವನಿಗೆ, ಆರರಿಂದ ಏಳು ರೊಟ್ಟಿ ಅವನಿಗೆ ಅಂತ ನಂಬರ್ ಬರೆಯಲ್ಲ. ಆದ್ರೆ ನೋಟಲ್ಲಿ ನಂಬರ್ ಇರುತ್ತೆ. ಸೊ ಹಾಗಾಗಿ ಆ, ದೇವರು ಎಲ್ಲೂನು ಆ ಪರಲೋಕದಿಂದ ಕೋಟಾ ನೋಟ್ ಪ್ರಿಂಟ್ ಮಾಡಿ ನಮ್ಮ ಅಕೌಂಟ್ಗೆ ಹಾಕೋದಿಲ್ಲ. ಸೊ ಈ ತರ ಸುಳ್ಳು ಬೋಧನೆಗಳಿಂದ ಎಚ್ಚರಿಕೆಯಾಗಿರಿ. ಸೊ ಸಾಧ್ಯವಾದಷ್ಟು ನೀವು ಪರಲೋಕ ರಾಜ್ಯದ ಕಡೆ ಗಮನ ಕೊಡಿ. ವಾಕ್ಯ ಏನ್ ಹೇಳುತ್ತೆ ಅಂದ್ರೆ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ವಾಕ್ಯಕ್ಕಾಗಿಯೂ ತವಕ ಪಡ್ರಿ, ಅದ್ರ ಜೊತೆನಲ್ಲಿ ಎಲ್ಲ ಸಿಗುತ್ತೆ. ಇನ್ನೊಂದು ಕಡೆ ಹೇಳುತ್ತೆ, ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಬೇಡಿ, ಅದು ನುಸಿ ನುಸಿ ಹಿಡಿದು ಕಳ್ಳರು ಕದೀತಾರೆ ಎಂಬುದಾಗಿ. ದಯಮಾಡಿ ಆತ್ಮಿಕ ರೀತಿಯಲ್ಲಿ ವಾಕ್ಯದ ವಾಕ್ಯವನ್ನ ಗಂಟು ಮಾಡಿ ಇಟ್ಕೊಳ್ಳಿ. ಸೊ ಸಾಧ್ಯವಾದಷ್ಟು ಇದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಎಚ್ಚರಿಕೆಯಾಗಿರಿ. ದೇವರು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಆಮೇನ್.